ಘಟನೆಗೆ ವಿಪಕ್ಷಗಳು ಟೀಕೆಯನ್ನ ಮಾಡ್ತಾ ಇದ್ದಾವೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೊಂದು ಆಕಸ್ಮಿಕ ಘಟನೆ, ತುಂಬಾ ಬೇಜಾರಾಗಿದೆ, ಸರ್ಕಾರದ ಮಟ್ಟದಲ್ಲೂ ನೋಡ್ಕೊಳ್ಬೇಕಾಗಿದೆ. ರಾಜೀನಾಮೆ ಯಾರ್ಯಾರ ಕೊಡಿಸ್ಬೇಕಿತ್ತು ಕೊಡಿಸಿದ್ದಾರೆ. ಮೊನ್ನೆ ಕಾಶ್ಮೀರದಲ್ಲಿ ಇಪ್ಪತ್ತಾರು ಜನ ಸತ್ರು, ನರೇಂದ್ರ ಮೋದಿ ರಾಜೀನಾಮೆ ಕೊಟ್ರಾ? ಮೋದಿ ರಾಜೀನಾಮೆ ಕೊಟ್ರೆ ಇಲ್ಲಿ ಸಿಎಂ ಡಿಸಿಎಂ ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹನ್ನೊಂದು ಜನರು ಸಾವಾಗಿದ್ರು. ಇದಕ್ಕೆ ಬಿಜೆಪಿ ಮತ್ತೆ ಜೆಡಿಎಸ್ ಸುದ್ದಿಗೋಷ್ಠಿಯನ್ನ ನಡೆಸಿ, ಜಂಟಿ ಸುದ್ದಿಗೋಷ್ಠಿಯನ್ನ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬಿವೈ ವಿಜಯೇಂದ್ರ ಅವರು ಕೂಡ ರಾಜೀನಾಮೆ ಕೊಡಬೇಕು ಸಿಎಂ ಸಿದ್ದರಾಮಯ್ಯ ಮತ್ತೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ರಾಜೀನಾಮೆಯನ್ನ ಕೊಡಬೇಕು, ಈ ಹನ್ನೊಂದು ಜನರ ಸಾವನ್ನ ಅವರು ಹೊತ್ಕೊಳ್ಬೇಕು, ಸರ್ಕಾರದಿಂದಲೇ ಆಗಿದಂತಹ ಎಡವಟ್ಟು ಇದು ಅಂತ ಹೇಳಿ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಳೂರು ಗೋಪಾಲಕೃಷ್ಣ ಕೂಡ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಪೆಹಲ್ಗಾಮ್ನಲ್ಲಿ ಆಯ್ತಲ್ಲ ಘಟನೆ, ಆ ಘಟನೆಗೆ ಹೊಣೆ ಯಾರು ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಮೋದಿ ರಾಜೀನಾಮೆ ಕೊಡ್ಲಿ ಅಂತ ಹೇಳ್ತಾ ಇದ್ದಾರೆ.
ರಾಜ್ಯದಲ್ಲಿ ಆರ್ ಸಿ ಬಿ ಗೆದ್ದಿದೆ, ನಮಗೆ ಆರ್ ಸಿ ಬಿ ಗೆತ್ತು. ಹದಿನೆಂಟು ವರ್ಷಗಳ ನಂತರ ಒಂದು ರಾಜ್ಯದಲ್ಲಿ ಆರ್ ಸಿ ಬಿ ಗೆದ್ದಿದೆ ಅನ್ನೋದು ನಮಗೊಂದು ಖುಷಿ ಇತ್ತು. ಆ ಖುಷಿ ಸಂಭ್ರಮ ಮಾಡಕ್ ಹೋಗಿದ್ದು ಅದೇನು ಏನ್ ಸಿಗ್ತದೆ ಅದರಲ್ಲಿ? ಆ, ನಾವು ಮಾಡಿದ್ವಿ, ಸಾಗರದಲ್ಲೆಲ್ಲ ಮಾಡಿದ್ವಿಯಪ್ಪ, ಹಂಗೆ ನಮ್ಗೇನು ಕಿರೀಟ ಬಂತ ನಮ್ಗೆ? ಅದು ಏನೋ ಒಂದು ಖುಷಿಯಪ್ಪ, ಮಾಡಕ್ ಹೊರಟಿದ್ ಬಿಟ್ರೆ ಬೇರೆ ಏನು ಇರ್ಲಿಲ್ಲಲ್ಲ. ಅದಕ್ಕಾಗಿ ಈ ತರ ವಿರೋಧ ಪಕ್ಷವರು ಮಾಡೋದಾದ್ರೆ ನೀವು ಮಾಡಿದ ಕಾಲದಲ್ಲಿ ಆಗಿದ್ದ ಅದು ಕುಲ ಏನು ಮೊನ್ನೆ ಕಾಶ್ಮೀರದಲ್ಲಾಗಿರೋ ಘಟನೆ, ಇಪ್ಪತ್ತಾರು ಜನರು ಗುಂಡೇಟ್ ಹೊಡಿಬೇಕಾದ್ರೆ ನೀವೇನು ಎಲ್ಲಿ ಹೋಗಿದ್ರಿ? ನೀವು ಏನ್ ಮಾಡ್ತಿದ್ರಿ ನೀವು? ಅವತ್ ನೀವು ರಾಜೀನಾಮೆ ಕೊಟ್ರ? ನೀವು ಅವತ್ ಕೊಡ್ಬೇಕಾಯ್ತು. ಅವತ್ ರಾಜೀನಾಮೆ ನೀವು ಕೊಡ್ಸಿದ್ರೆ, ಅಮಿತ್ ಶಾ ಅವರು ಮೋದಿಜಿ ಅವರು ರಾಜೀನಾಮೆ ಕೊಡ್ಸಿದ್ರೆ ಖಂಡಿತ ನಾವು ಇವತ್ತು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಡಿಸ್ತಿದ್ದೀವಿ ನಾವು ನಮ್ಮ ಸರ್ಕಾರದಲ್ಲಿ. ನಮಗೆ ಆರ್ ಸಿ ಬಿ ಗೆತ್ತು. ಹದಿನೆಂಟು ವರ್ಷಗಳ ನಂತರ ಒಂದು ರಾಜ್ಯದಲ್ಲಿ ಆರ್ ಸಿ ಬಿ ಗೆದ್ದಿದೆ ಅನ್ನೋದು ನಮಗೊಂದು ಖುಷಿ ಇತ್ತು. ಆ ಖುಷಿ ಸಂಭ್ರಮ ಮಾಡಕ್ ಹೋಗಿದ್ದು ಅದೇನು ಏನ್ ಸಿಗ್ತದೆ ಅದರಲ್ಲಿ? ಆ, ನಾವು ಮಾಡಿದ್ವಿ, ಸಾಗರದಲ್ಲೆಲ್ಲ ಮಾಡಿದ್ವಿಯಪ್ಪ, ಹಂಗೆ ನಮ್ಗೇನು ಕಿರೀಟ ಬಂತ ನಮ್ಗೆ? ಅದು ಏನೋ ಒಂದು ಖುಷಿಯಪ್ಪ, ಮಾಡಕ್ ಹೊರಟಿದ್ ಬಿಟ್ರೆ ಬೇರೆ ಏನು ಇರ್ಲಿಲ್ಲಲ್ಲ. ಅದಕ್ಕಾಗಿ ಈ ತರ ವಿರೋಧ ಪಕ್ಷವರು ಮಾಡೋದಾದ್ರೆ ನೀವು ಮಾಡಿದ ಕಾಲದಲ್ಲಿ ಆಗಿದ್ದ ಅದು ಕುಲ ಏನು ಮೊನ್ನೆ ಕಾಶ್ಮೀರದಲ್ಲಾಗಿರೋ ಘಟನೆ.